So Rathan Ramesh ಅವರು, ಈಗ ದಿಢೀರಂತ ನಿಮ್ಮ ಪಕ್ಷದ ಮೂವರು ಪ್ರಮುಖ ನಾಯಕರು ಡೆಲ್ಲಿಗೆ ಹೋಗಿದ್ದಾರೆ, ಕಾರಣ ಏನು? ಸ್ಟ್ರೈಟ್ ಕ್ವೆಶನ್, ಯಾಕೆ ಹೋಗಿದ್ದಾರೆ?
ಧನ್ಯವಾದಗಳು. ಈ ಒಂದು ವಿಚಾರವನ್ನು ಇಟ್ಕೊಂಡು ನೀವು ಒಂದು ಡಿಬೇಟನ್ನು ಮಾಡ್ತಿದ್ದೀರಾ.
ಹ್ಮ್
ಮೊದಲನೇದಾಗಿ ಬಿ ಟಿ ವಿಗೆ ಮತ್ತು ನಿಮಗೆ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಹ್ಮ್
ಯಾಕಂತ ಹೇಳಿದರೆ, ದೇಶಾದ್ಯಂತ ಒಂದು ಸದಸ್ಯತಾ ಅಭಿಯಾನವನ್ನು ನರೇಂದ್ರ ಮೋದಿ ಅವರು ಉದ್ಘ ಉದ್ಘಾಟಿಸಿದರು, ನೀವು ನೋಡಿದ್ದೀರಿ.
ಹ್ಮ್ ಹ್ಮ್
ಹಾಗೂ ಆ ಒಂದು ಸದಸ್ಯತ್ವ ಅಭಿಯಾನ ಇಡೀ ದೇಶದಲ್ಲಿ ಬಹಳ ಅಗ್ರೆಸಿವ್ ಆಗಿ ಮುನ್ನುಗ್ತಾ ಇದೆ ನರೇಂದ್ರ ಮೋದಿ ಅವರ ಹಾಗೂ ಜೆ ಪಿ ನಡ್ಡಾ ಅವರ ನೇತೃತ್ವದಲ್ಲಿ.
ಹ್ಮ್ ಹ್ಮ್
ಹಾಗೂ ಕರ್ನಾಟಕದಲ್ಲಿ ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ಬಿ ವೈ ಡೈನಾಮಿಕ್ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಕೂಡ ಬಹಳ ಎಫೆಕ್ಟಿವ್ ಆಗಿ ಹಾಗೂ ಅಗ್ರೆಸಿವ್ ಆಗಿ ನಡೀತಾ ಇದೆ.
ಹ್ಮ್ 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 ಹ್ಮ್
ಇವಾಗ ಬಿಜೆಪಿಯ ನಮ್ಮ ಒಂದು ಸಂವಿಧಾನ, ಬಿಜೆಪಿಯ ಒಂದು ಇದು ಆರ್ಟಿಕಲ್ ನೈನ್ ಪ್ರಕಾರ ಪ್ರತಿ ಆರು ವರ್ಷಕ್ಕೊಮ್ಮೆ ನಮ್ಮ ಸದಸ್ಯತ್ವವನ್ನು ರಿನ್ಯೂ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಯಾವಾಗ ಸದಸ್ಯತಾ ಅಭಿಯಾನವನ್ನು ಶುರು ಮಾಡಿದ್ವಿ, ಆವಾಗ ನಮಗೆ ಸುಮಾರು ಹನ್ನೊಂದು ಕೋಟಿ
ಹ್ಮ್ ಆಯ್ತು. ಸೊ ಓಕೆ, ಹಾ ಹಾ
ಕೇಳಿ ಕೇಳಿ ಹನ್ನೊಂದು ಕೋಟಿಗಿಂತ ಜಾಸ್ತಿ ಸದಸ್ಯತ್ವ ಆವಾಗ ಸಿಕ್ಕಿತ್ತು.
ಹ್ಮ್
ಈ ಬಾರಿ ದೇಶದಲ್ಲಿ ಇಪ್ಪತ್ತು ಕೋಟಿಗಿಂತ ಜಾಸ್ತಿ ಸದಸ್ಯ ಸದಸ್ಯರನ್ನ ಆ ನಂತರ ಕರ್ನಾಟಕದಲ್ಲಿ ಇರೀ ಒಂದ್ ನಿಮಿಷ ನೀವು ಮಧ್ಯೆ ಇದು ಮಾಡ್ಬಿಡಿ, ಒಂದೇ ನಿಮಿಷ ಕೊಡಿ, ಒಂದೇ ನಿಮಿಷ ಕೊಡಿ ಆಯ್ತಾ.
ಆಯ್ತು, ಈಗ ಆಯ್ತು, ಇದು ಪಕ್ಷ ಸಂಘಟನೆ ಅಲ್ಲ ಅಲ್ಲ ನೀ ಸಂಘಟನೆ ಪಕ್ಷದ ಓಕೆ ಹಾ
ಹಾಗೂ ಕರ್ನಾಟಕದಲ್ಲಿ ಒಂದೂವರೆ ಕೋಟಿಗಿಂತ ಜಾಸ್ತಿ ಸದಸ್ಯರನ್ನ ಮಾಡುವಂತ ಒಂದು ಪ್ಲಾನ್ ಇದೆ.
ಹಾ ಹಾ ಓಕೆ
ಆದ್ರಿಂದಾಗಿ ಈ ಒಂದು ಸದಸ್ಯತಾ ಅಭಿಯಾನವನ್ನ ಬಹಳ ಇನ್ನೂ ಎಫೆಕ್ಟಿವ್ ಆಗಿ ಮಾಡುವ ದೃಷ್ಟಿಯಿಂದಾಗಿ ನಮ್ಮ ಕರ್ನಾಟಕದ ನಾಯಕರು ಡೆಲ್ಲಿಗೆ ಹೋಗಿದ್ದಾರೆ.
ಹ್ಮ್ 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 ಆಯ್ತು,
ಕೇವಲ ಸದಸ್ಯತಾ ಅಭಿಯಾನದ ಒಂದು ಸಭೆಗೋಸ್ಕರ ಹೋಗಿದ್ದಾರೆ.
ಅಷ್ಟೇನಾ? ಹಾ,
ಹಾಗೂ ನೀವು ಈ ಒಂದು ವಿಚಾರವನ್ನ ಡಿಬೇಟಿಗೆ ಎಸ್ ಪಕ್ಷ ಸಂಘಟನೆ ಹಾಗೂ ಸದಸ್ಯತಾ ಕೇಳಿ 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 ಸದಸ್ಯತಾ ಅಭಿಯಾನವನ್ನ ಎಫೆಕ್ಟಿವ್ ಮಾಡೋದ್ರ ದೃಷ್ಟಿಯಿಂದಾಗಿ ಆ ಒಂದು ಸಭೆಗೆ ಹೋಗಿದ್ದಾರೆ.
ಪಕ್ಷ ಸಂಘಟನೆ, ಬರೀ ಪಕ್ಷ ಸಂಘಟನೆ ಅಷ್ಟೇ. ಓ, ಈಗ ಸಿಕ್ಕಿರುವಂತ ಅಸ್ತ್ರವನ್ನ ಯಾವ ರೀತಿಗೆ ಬಳಸ್ಕೊಳ್ಬೇಕು ಅನ್ನೋದ್ರ ಓಕೆ. ಹಾ ಹಾ
ಹಾಗೂ ಬಿ ಟಿ ವಿ ಅವರು ಈ ಒಂದು ವಿಚಾರವನ್ನ ತೆಗೆದುಕೊಂಡು ಡಿಬೇಟ್ ಮಾಡ್ತಾ ಇರೋದ್ರಿಂದ ನಿಮ್ಮ ಮೂಲಕ ಈ ಒಂದು ಸದಸ್ಯತಾ ಅಭಿಯಾನಕ್ಕೆ ಇನ್ನೊಂದಿಷ್ಟು ಉತ್ತಮವಾದಂತ ಪ್ರಚಾರ ಸಿಕ್ಕಿ ನೀವು ಕೂಡ ಒಂದು ಸಹಭಾಗಿ ಆಗಿದ್ದೀರಾ ಅಂತ ಹೇಳಲಿಕ್ಕೆ ನಾನು ಅಂತ ಹೇಳಲಿಕ್ಕೆ ಹೇಳಿ ನಾನು ಧನ್ಯವಾದವನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ.
ಹ್ಮ್ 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 ಓಕೆ, ಫೈನ್, ಓಕೆ. ದರ್ಶನ್ ಅವರೇ, ಓಕೆ, ಬಿಜೆಪಿ ಅವ್ರು ಕ್ಲೀನರ್ ಇರಿ, ಓಕೆ, ಬಿಜೆಪಿ ಅವರು ಬಹಳ.